ಪಾವಗಡ ಸಿದ್ದರಬೆಟ್ಟ ಮತ್ತು ಯಲ್ಲಾರಾಂಪುರ ಶ್ರೀಗಳಿಂದ ಡಯಾಲಿಸಿಸ್ ಕೇಂದ್ರ ಉದ್ಘಾಟನೆ. ಕೊರಟಗೆರೆ ಪಟ್ಟಣದ ರೇಣುಕಾ ಆಸ್ಪತ್ರೆಯಲ್ಲಿ ನೂತನ ಡಯಾಲಿಸಿಸ್ ಕೇಂದ್ರ ಪ್ರಾರಂಭ. ಬಡವರ ಸೇವೆಗಾಗಿ ಅತಿ ಕಡಿಮೆ ದರದಲ್ಲಿ ಡಯಾಲಿಸಿಸ್ ಕೇಂದ್ರ ನಿಮ್ಮ ತಾಲೂಕಿನಲ್ಲಿ. ಸಿದ್ದರಬೆಟ್ಟ ರೋಟರಿ ಸಂಸ್ಥೆ ಮತ್ತು ರೇಣುಕಾ ಆಸ್ಪತ್ರೆಯ ಸಹಯೋಗದಲ್ಲಿ ಡಯಾಲಿಸಿಸ್ ಕೇಂದ್ರ. ಕೊರಟಗೆರೆಯಲ್ಲಿ ಪ್ರಥಮವಾಗಿ ಬಡ ಜನರ ಆರೋಗ್ಯ ರಕ್ಷಣೆಗಾಗಿ ಡಯಾಲಿಸಿಸ್ ಪ್ರಾರಂಭಕ್ಕೆ ಪ್ರಮುಖ ಕಾರಣ ಪಾವಗಡದ ರಾಮಕೃಷ್ಣ ಸೇವಾಶ್ರಮದ ಶ್ರೀ ಜಪಾನಂದ ಮಹಾರಾಜಜಿ ಎಂದು ಸಿದ್ದರಬೆಟ್ಟದ ಶ್ರೀ ವೀರಭದ್ರ ಶಿವಾಚಾರ್ಯ ಸ್ವಾಮೀಜಿ ತಿಳಿಸಿದರು. ಕೊರಟಗೆರೆ ಪಟ್ಟಣದ ರೇಣುಕಾ ಆಸ್ಪತ್ರೆಯ ಆವರಣದಲ್ಲಿ ರೋಟರಿ ಸಿದ್ದರಬೆಟ್ಟದ ವತಿಯಿಂದ ಶುಕ್ರವಾರ ಏರ್ಪಡಿಸಲಾಗಿದ್ದ ರೋಟರಿ ರೇಣುಕಾ ಡಯಾಲಿಸಿಸ್ ಸೆಂಟರ್ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿ ಶ್ರೀಯುತರು ಮಾತನಾಡಿದರು. ಬಡ ಜನರು ಡಯಾಲಿಸಿಸ್ ಮಾಡಿಸಿಕೊಳ್ಳುವುದು ಕಷ್ಟ ಸಾಧ್ಯ. ಗ್ರಾಮೀಣ ಭಾಗದ ಬಡ ಜನರು ಡಯಾಲಿಸಿಸ್ ಮಾಡಿಸಿಕೊಳ್ಳೋಕೆ ಬಂದ್ರೆ ಪ್ರತಿನಿತ್ಯ ಒಬ್ಬರಿಗೆ ಉಚಿತವಾಗಿ ಡಯಾಲಿಸಿಸ್ ಮಾಡಿಕೊಳ್ಳಲು ಸಿದ್ದರಬೆಟ್ಟದ ರೋಟರಿ ಸಂಸ್ಥೆ ಯೋಜನೆ ರೂಪಿಸಿಕೊಂಡಿದೆ ಅಂತ ತಿಳಿಸಿದರು. ಪಾವಗಡದ ಶ್ರೀ ಜಪಾನಂದ ಸ್ವಾಮೀಜಿ ಮಾತನಾಡಿ, ಡಯಾಲಿಸಿಸ್ ಆರಂಭ ಮಾಡುವುದು ಸುಲಭ, ಆದರೆ ನಿರ್ವಹಣೆ ಮಾಡುವುದು ಕಷ್ಟಕರ. ಪಾವಗಡದಲ್ಲಿ ರಾಮಕೃಷ್ಣ ಸೇವಾಶ್ರಮದಿಂದ ಇಲ್ಲಿಯವರೆಗೆ 50,000 ಜನರಿಗೆ ಶಸ್ತ್ರಚಿಕಿತ್ಸೆ ಮಾಡಿಸಿದ್ದೇನೆ. ಇದಕ್ಕೆ ಪ್ರಮುಖ ಕಾರಣ ಸುಧಾಮೂರ್ತಿಯವರು. 650 ಜನರಿಗೆ ಅಂಗವಿಕಲತೆ ನಿರ್ಮೂಲನೆ ಮಾಡಿಸಿದ್ದೇನೆ ಅಂತ ತಿಳಿಸಿದರು. ಎಲೆರಾಂಪುರ ಕುಂಚಿಟಿಗ ಮಹಾಸಂಸ್ಥಾನ ಮಠದ ಶ್ರೀ ಹನುಮಂತನಾಥ ಸ್ವಾಮೀಜಿ ಮಾತನಾಡಿ, ಜ್ವರ, ತಲೆನೋವು ನಿವಾರಣೆಯಾಗುತ್ತೆ, ಆದರೆ ಡಯಾಲಿಸಿಸ್ ಸಮಸ್ಯೆ ಗುಣ ಆಗೋದು ಕಷ್ಟ ಸಾಧ್ಯ. ರೋಟರಿ ಸಂಸ್ಥೆಯ ಜೊತೆ ರೇಣುಕಾ ಆಸ್ಪತ್ರೆಯ ಮಲ್ಲಿಕಾರ್ಜುನ್ ಮತ್ತು ರೇಣುಕಾ ಅವರಿಗೆ ಧನ್ಯವಾದ ಅರ್ಪಿಸೋದು ಅತಿ ಮುಖ್ಯ. ಡಯಾಲಿಸಿಸ್ ಕೇಂದ್ರ ಕೇವಲ ಆಸ್ಪತ್ರೆಯ ನಿರ್ವಹಣೆ ಮಾತ್ರವಲ್ಲ, ನಮ್ಮೆಲ್ಲರ ಜವಾಬ್ದಾರಿಯೂ ಆಗಿದೆ ಎಂದರು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಮಂಜುನಾಥ, ರೇಣುಕಾ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಮಲ್ಲಿಕಾರ್ಜುನ್, ನಿವೃತ್ತ ಆರೋಗ್ಯ ಅಧಿಕಾರಿ ಲಕ್ಷ್ಮೀಕಾಂತ, ಸಿದ್ದರಬೆಟ್ಟ ರೋಟರಿ ಅಧ್ಯಕ್ಷ ಕೆಎನ್ ರಘು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಂತೇಳಿ ರೋಟರಿ ಸಂಸ್ಥೆ ಜೊತೆ ಅದರ ಸಿದ್ದರಬೆಟ್ಟ ರೋಟರಿ ಟ್ರಸ್ಟ್ ಅಂತ ಮಾಡ್ಕೊಂಡಿರ್ತೇವೆ. ಅದಕ್ಕೆ ದಾನಿಗಳು ಹುಡುಕ್ತಿರ್ತೇವೆ. ನಮಗೇನೇನೋ ಕೆಲವು ನಿಮಿಷ ನಮಗೆ ಗವರ್ನರ್ ಬರ್ತಾರೆ. ಅಂದರೆ ನಮ್ಮ ರೋಟರಿಯ ಈ 3192ನ ಗವರ್ನರ್ ಆಗಿರ್ತಕ್ಕಂಥ ಮಹಾದೇವ್ ಪ್ರಸಾದ್ ಅವರು ಬರೋರಿದ್ದಾರೆ, ಇನ್ನೇನು ದಾರಿಲಿ ಇದ್ದಾರೆ ಅವರು. ಅವ್ರ ಮುಖಾಂತರ ಹಲವಾರು ರೋಟರಿ ಸಂಸ್ಥೆಗಳು ಎಷ್ಟೆಷ್ಟು ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ ಅಂದರೆ ರೋಟರಿಯಲ್ಲಿ ಒಬ್ಬರು ರವಿಶಂಕರ್ ಅನ್ನೋರು ಕೆಲವು 2-3 ವರ್ಷಗಳ ಹಿಂದೆ 100 ಕೋಟಿ ಹಣವನ್ನು ದಾನ ಮಾಡಿರ್ತಕ್ಕಂಥವ್ರು. ರೋಟರಿ ಇಷ್ಟು ಶ್ರೀಮಂತರಿದ್ದಾರೆ ಅಂತ ಯಾಕಂದರೆ 100 ಕೋಟಿ ಕೊಡೋದೆಷ್ಟು ಕಷ್ಟ ಇದೆ. ಬರೀ 1 ಕೋಟಿ ಅಲ್ಲ, 100 ಕೋಟಿ ದಾನ ಮಾಡಿದ್ರೆ ಇಡೀ ದೇಶದೊಳಗೆ ಅತ್ಯಂತ ರೋಟರಿಗೆ ಹೆಚ್ಚು ಹಣ ಕೊಟ್ಟಿರ್ತಕ್ಕಂಥವ್ರು ಅವರು. ಅಂಥ ದಾನಿಗಳಿರೋದ್ರಿಂದ ಈ ಥರದ ಯೋಜನೆಗಳನ್ನು ಮಾಡಿಕೊಟ್ರೆ ಸಾಮಾನ್ಯ ಬಡವರ ಜನಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಹಿನ್ನೆಲೆಯಲ್ಲಿ ಈಗ ಅದಕ್ಕೆ ಅವರು ಮಹದೇವ್ ಪ್ರಸಾದ್ ಬಂದ ಮೇಲೆ ಅವ್ರಿಗೂ ಮನವರಿಕೆ ಮಾಡಿಕೊಡ್ತೀವಿ. ಇಲ್ಲಿ ನಮ್ಮ ಈ ಬೆಂಗಳೂರಿನ ಈ ರೋಟರಿ ಮೇಡಮ್ ಅವರು, ಲತಾ ಮೇಡಮ್ ಅವರು ಸಹಿತ ಬಂದಿದ್ದಾರೆ. ನಿಮಗೂ ಹೇಳೋದೇನೆಂದ್ರೆ, ನೀವು ಬೆಂಗಳೂರಿನಲ್ಲಿ ಇಂಥ ಹಲವಾರು ಯೋಜನೆ ಇರ್ತವೆ. ಈ ಥರ ಗ್ರಾಮೀಣ ಪ್ರದೇಶದಲ್ಲಿ ಮಾಡತಕ್ಕಂಥ ಯೋಜನೆಗೆ ನೀವೇನಾದರೂ ಆ ಟ್ರಸ್ಟಿಗೆ ನೀವು ಅನುಕೂಲವನ್ನು ಕಲ್ಪಿಸಿಕೊಟ್ರೆ, ಆ ಟ್ರಸ್ಟ್ ವತಿಯಿಂದ ಅತ್ಯಂತ ಕಡು ಬಡವರಿಗೆ ಉಚಿತವಾಗಿರ್ತಕ್ಕಂಥ ಒಂದು ಡಯಾಲಿಸಿಸ್ ಅನ್ನ ನಡೆಸುವಂಥ ಒಂದು ಯೋಜನೆಯನ್ನು ಮಾಡಿಕೊಡ್ತೇವೆ. ಅದಕ್ಕೆ ಈ ವರ್ಷ ಕನಿಷ್ಠ ನಾವು ಒಂದು ಟಾರ್ಗೆಟ್ ಹೇಳಿದ್ವಿ, 365 ಜನ ಆದರೂ ಏನಾದರೂ ಮಾಡಿದರೆ, ಜನ ಮಾಡಿದ್ರೆ ಅದ್ರಾಗ ಒಬ್ಬರು ಬಡವರು ಸಿಕ್ಕರು, ದಿನಕ್ಕೆ ಒಬ್ಬರು ಬಡವರಿಗಾದ್ರೂ 365 ಆದ್ರೆ ಅನುಕೂಲ ಆಗುತ್ತೆ. ಅದಕ್ಕೆ ಈ ಸರಿ ಇಷ್ಟು ಜನರಾದ್ರೂ ನೀವು ಅದನ್ನ ಒಂದು ಟಾರ್ಗೆಟ್ ರೀಚ್ ಮಾಡಿ ಅಂತ ಹೇಳ್ತೀವಿ. ಅದಕ್ಕೆ ನಮ್ಮ ರೋಟರಿ ಸಿದ್ಧಬೆಟ್ಟದ ಎಲ್ಲ ಹಿರಿಯರು ಬಂದಿದ್ದಾರೆ. ನಮ್ಮ ಗಂಗಾಧರ ಶಾಸ್ತ್ರಿಗಳು, ಶಿವಕುಮಾರ್, ದೊಡ್ಡಗೌಡ ಮಾಟ್ರು, ಡಾಕ್ಟರ್ ರುದ್ರಪ್ಪ ಸಿದ್ದಪೇಂದ್ರಪುರ ಪಂಚಕರು. ನಿಮ್ಗೆ ಹೇಳಿದ್ರೆ ಅಂದ್ರೆ ಒಂದು ಸ್ವಲ್ಪ ಸಾಧ್ಯಷ್ಟು ನೀವು ನಿಮಗೆ ಯಾರಾದ್ರೂ ಗೊತ್ತಿರುವಂಥವ್ರು ಎಲ್ಲೆಲ್ಲೋ ಖರ್ಚು ಮಾಡ್ತಿರ್ತಾರೆ, ನಿಮ್ಮ ಹೆಸರಿನಲ್ಲಿ ಯಾರೋ ಒಬ್ಬರು ಬದುಕೋತಾರೆ, ಅವ್ರ ಜೀವನಕ್ಕೆ ಅಷ್ಟಕ್ಕೆ ಅನುಕೂಲ ಆಗುತ್ತೆ ಅಂತಂದ್ರೆ ಹುಡುಕುವಂಥ ಒಂದು ಪ್ರಯತ್ನ ಮಾಡಿದರೆ ಕನಿಷ್ಠ 30ರಿಂದ 40 ಜನ ರೋಟರಿ ಮೆಂಬರ್ಸ್ ಇದ್ದಾರೆ. ಒಬ್ಬೊಬ್ಬರು ಒಂದು ಮಾಡಿದ್ರೆ ಅಲ್ಲೊಂದು 300 ಆಯಿತು, ಅವ್ರಿಗೆ ಗೊತ್ತಿರೋ ಇನ್ನೊಬ್ರು ಒಂದಿಷ್ಟು ಮಾಡಿದ್ರೆ ಹೀಗಾಗುತ್ತೆ. ಅದಕ್ಕೆ ಅದನ್ನು ಪ್ರಯತ್ನ ಮಾಡಿ ನಾವು ಮಠದ ವತಿಯಿಂದ ಸಾಧ್ಯವಾದಷ್ಟು ಒಂದು 11 ಜನ ರೋಟರಿ ಸದಸ್ಯರಿಗೆ ನಾವು ಮಠದಿಂದ ವೈಯಕ್ತಿಕವಾಗಿ ಆ ಹಣವನ್ನು ನಿಮ್ಮ ಟ್ರಸ್ಟ್ಗೆ 11 ಜನರು ಏನು ಡಯಾಲಿಸಿಸ್ಗೆ ಅದನ್ನು ಒದಗಿಸಿಕೊಡ್ತೀವಿ ಅನ್ನುವಂಥ ಮಾತನ್ನ ಮೊದಲನೇದಾಗಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀವಿ. ಈ ಥರ ರೋಟರಿ ಸಂಸ್ಥೆ ಮುಖಾಂತರವಾಗಿ ಹಲವಾರು ಯೋಜನೆಗಳನ್ನು ಗ್ರಾಮೀಣ ಪ್ರದೇಶದಲ್ಲಿ ತರಬೇಕು ಅನ್ನುವಂಥದ್ದು ಮುಖ್ಯವಾಗಿ ನಮ್ಮ ಉದ್ದೇಶ. ನಮಗೆ ನಾಚಂ ಗಂಗಾಧರ ಶಾಸ್ತ್ರಿಗಳವರು ಇದನ್ನು ಮೊದಲು ಸ್ಟ್ರೆಸ್ ಮಾಡುವಾಗ, ನಾಡ್ದು ಬರೀ ರೋಟರಿ ಅಂದ ತಕ್ಷಣ ಎಕ್ಸರ್ಸೈಸ್ ಕೊಡೋದು, ಪೆನ್ ಕೊಡೋದು ಅಷ್ಟೇ ಆದರೆ ಇವತ್ತೆಲ್ಲರೂ ಕೊಡಿಸುವಂಥ ಶಕ್ತಿ ಸಮರ್ಥರಿದ್ದಾರೆ. ಅದನ್ನು ಬಿಟ್ಟು ಇನ್ನೂ ಏನಾದರೂ ಒಳ್ಳೊಳ್ಳೆ ಯೋಜನೆ ತೆಗೆದುಕೊಂಡು ಬನ್ನಿ, ಬಡವರಿಗೆ ಅನುಕೂಲವಾಗುವಂಥ ಯೋಜನೆ ತೆಗೆದುಕೊಂಡು ಬನ್ನಿ ಅಂತ ಹೇಳಿದಾಗ ಅದಕ್ಕೆ ಈ ಥರ ಯೋಜನೆಗಳನ್ನು ತೆಗೆದುಕೊಂಡು ಬರುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಸಿದ್ಧಬೆಟ್ಟ ರೋಟರಿ ಸಂಸ್ಥೆ ಅನ್ನುವಂಥದ್ದು ಇಲ್ಲಿ ಯಾರೂ ಸಹಿತ ರೋಟರಿ ಮೆಂಬರ್ಸ್ಗಳು ಏನು ಉದ್ಯೋಗವಂತರು ಯಾರಿಲ್ಲ ಸ್ವಾಮೀಜಿ, ಬರೀ ರಿಟೈರ್ಡ್ ಟೀಚರ್ಸು, ರೈತರು, ಅವ್ರು ಇಟ್ಕೊಂಡು ರೋಟರಿ ಮೆಂಬರ್ಸು, ಸಣ್ಣ ಸಣ್ಣ ಕೆಲಸ ಮಾಡ್ತಕ್ಕಂಥ ರಿಟೈರ್ಡ್ ಟೀಚರ್ಸ್ ಆಗಿರ್ಬೋದು, ವಯೋವೃದ್ಧರಾಗಿರ್ಬೋದು, ವಯಸ್ಸಾಗಿರ್ತಕ್ಕಂಥ 70-80 ವರ್ಷದವರು.
ನರ್ಸ್ಗೂ ನಾಗಭೂಷಣ್ಗೂ ಫೋನ್ ಮಾಡಿದರೆ ಅವರೆಲ್ಲನ ಎಂಥ ಸಂದರ್ಭದಲ್ಲಾದರೂ ಕೂಡ ಇರಲಿ, ಬಂದು ಅದನ್ನು ಅವ್ರಿಗೆ ಮೊದಲು ಆರೈಕೆ ಮಾಡುವಂಥ ಕೆಲಸ. ಬಹುತೇಕ ನಾನು ಇಲ್ಲಿಗೆ ಬಂದು ತಾಲೂಕಿಗೆ ಬಂದು ಒಂದು 14 ವರ್ಷ ಆಯಿತು. ಬಹುಶಃ ನನಗೆ ಅವರೊಂಥರ ಪರ್ಸ್ನಲ್ ಡಾಕ್ಟರ್ ಇದ್ದಂಗೆ. ನನಗೇನಾದ್ರು ಒಂದು ಸಣ್ಣ ಉಗುರು ನೋವಾದರೂ ಕೂಡ ಅವ್ರ ಹತ್ರಕ್ಕೆ ಬಂದು ಒಂದು ಇಂಜೆಕ್ಷನ್ ತೊಗೊಂಡೋದ್ರೆ ಬೇರೆ ಬೇರೆ ದೊಡ್ಡ ದೊಡ್ಡ ಡಾಕ್ಟ್ರು ಆಸ್ಪತ್ರೆಗಳಿರುತ್ತೆ. ಕೆಲವರ ಕೈಗುಣಗಳು ಬಹುಶಃ ಯಾವುದೋ ರೀತಿಯಲ್ಲಿ ಒಂದು ಸಂಜೀವಿನಿ ಥರ ಕೆಲಸವನ್ನು ಮಾಡ್ತದೆ. ಇಬ್ಬರು ಸ್ವಾಮೀಜಿಯವರು ಹೇಳಿದಾಗೆ ಯಾರಿಗೂ ಡಯಾಲಿಸಿಸ್ ಬರುವಂಥ ಆಶೀರ್ವಾದ ಭಗವಂತ ಮಾಡೋದು ಬೇಡ. ಡಯಾಲಿಸಿಸ್ ಚೆನ್ನಾಗಿ ನಡೀಲಿ ಅಂತ ನಾವು ಆಶೀರ್ವಾದ ಮಾಡೋದು ಬೇಡ, ಅದು ನಡೆಯೋದೇ ಬೇಡ ಅಂತ ನಾನು ಭಗವಂತನಲ್ಲಿ ಬೇಡ್ಕೊಳ್ತೇನೆ. ಯಾರಿಗೆ ಕಿಡ್ನಿ ಹೋಗಿದೆ, ಡಯಾಲಿಸಿಸ್ ಇದೆ, ಅವ್ರ ಕಷ್ಟ ಭಗವಂತನಿಗೆ ಮುಟ್ತದೆ. ಆ ಡಯಾಲಿಸಿಸ್ ಮಾಡ್ಕೊಳ್ಳೋಣ ಕೇಳಿ, ನಿನಗೇನಾದ್ರು ಒಂದು 2 ಕೆಜಿ ಬಂಗಾರ ಬೇಕಾ, ಒಂದು 3 ಎಕರೆ ವೆಸ್ಟ್ ಆಫ್ ಕೋಡ್ ಜಾಗ ಬೇಕಂದ್ರೆ ನಂದಿರೋ 3 ಎಕರೆ ನಿಂಗೆ ಬರ್ಕೊಡ್ತೀನಪ್ಪ, ನನ್ನನ್ನು ಚೆನ್ನಾಗಿ ನೋಡ್ಕೊ ಅನ್ನುವಂಥ ಸ್ಥಿತಿಗೆ ನಾವು ಬರ್ತೇವೆ. ಹೀಗಾಗಿ ಒಂದು ಆಸ್ಪತ್ರೆಯನ್ನ ಒಂದು ಜ್ವರ ನಿವಾರಣೆ ಮಾಡ್ಬೋದು, ಒಂದು ತಲೆನೋವನ್ನ ನಿವಾರಣೆ ಮಾಡ್ಬೋದು, ಆದರೆ ಡಯಾಲಿಸಿಸ್ ಸೆಂಟರ್ನ ನಡೆಸುವಂಥದ್ದು ಆಗ್ತಾನೆ ಹುಟ್ಟಿದಂಥ ಮಗುವನ್ನ ಪಾಲನೆ ಮಾಡಿದಷ್ಟು. ಬಹುಶಃ ನಮ್ಮ ಗುರುಗಳು ಬಾಲಗಂಗಾಧರ ಸ್ವಾಮೀಜಿಯವ್ರಿಗೂ ಸುಮಾರು 7 ವರ್ಷ ಡಯಾಲಿಸಿಸ್ ಆಯಿತು, ವಾರದಲ್ಲಿ 3 ದಿವಸ. ಅವ್ರ ಜೊತೆಲಿದ್ದಾಗ ನೋಡ್ತಾ ಇದ್ವಿ ಅವರ ಪರಿಸ್ಥಿತಿಗಳನ್ನ, ಆ ವೈರು, ಆ ಚುಚ್ಚೋದು ಅವೆಲ್ಲ ನೋಡಿದಾಗ ಯಾವ ಶತ್ರುಗೂ ಬೇಡ ಅನ್ನುವಂಥ ಪರಿಸ್ಥಿತಿ ಬರ್ತದೆ. ಬಹುಶಃ ಆಗ್ಲೇ ತಹಶೀಲ್ದಾರ್ ಹೇಳಿದ್ರು, ಬರೀ ಡ್ರೈವರ್ಗೆ ಅಂತಲ್ಲ, ಯಾರೆಲ್ಲ ಇವತ್ತು ಮಾನಸಿಕವಾಗಿ ಅನ್ನೋದು ಎಲ್ರಿಗೂ ಇವತ್ತು ಕಿಡ್ನಿಗಳು ಹೋಗುತ್ತೆ, ಕಾರಣ ಬೇಕಾಗಿಲ್ಲ. ಈಗಾಗಲೇ ಮಾಧ್ಯಮಗಳಲ್ಲಿ ಗಮನಿಸ್ತೇವೆ, ಪತ್ರಿಕೆಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಹಾಸನಲ್ಲಿ ಕೂಡ ಒಂದು 7-8 ಜನ ಹಾರ್ಟ್ ಅಟ್ಯಾಕ್, ಬೆಳಗ್ಗೆ ಮಾತನಾಡಿಸಿರ್ತೀವಿ, ಸಂಜೆ ಅವ್ನು ಇರೋಲ್ಲ ಅಂತ ಹೇಳಿದ್ರೆ ನಾವೆಲ್ಲರೂ ಇವತ್ತು ಒತ್ತಡದ ಬದುಕಲ್ಲಿದ್ದೀವಿ. ಏನು ಒತ್ತಡ ಅಂತ ಯಾರಿಗೂ ಗೊತ್ತಿಲ್ಲ. ಇವತ್ತು ಹುಟ್ಟ ಮಗುನು ಕೂಡ BP sugar ತಗೊಂಡ್ ಬರುವಂತ ಪರಿಸ್ಥಿತಿ ಅಂತ ಹೇಳಿದ್ರೆ ನಾವು ಬದುಕುವಂತ ಜೀವನ ಕ್ರಮಗಳು, ನಮ್ಮಲ್ಲಿರುವಂತ ಎನರ್ಜಿ ಎಲ್ಲ ಒಂದ್ ಕಡೆ ಬೇರೆ ಇರುವ ರೀತಿಯಲ್ಲಿ ವ್ಯರ್ಥವಾಗ್ತದೆ ಅನ್ನುವಂಥದ್ದು ನಾವೆಲ್ಲರೂ ಕೂಡ ಅರ್ಥವನ್ನ ಮಾಡ್ಕೋಬೇಕು. ಪರೋಪಕಾರಾರ್ಥಂ ಇದಂ ಶರೀರಂ, ಈ ಶರೀರ ನಮ್ಮ ಸ್ವಾರ್ಥಕ್ಕಲ್ಲ, ಬೇರೆಯವರು ಉಪಕಾರಕ್ಕೋಸ್ಕರ ಅಂತೇಳಿ ಅರ್ಥವನ್ನ ಮಾಡ್ಕೊಂಡ್ರೆ ಖಂಡಿತ ಮನುಷ್ಯನ ಬದುಕು ಸಾರ್ಥಕತೆ ಆಗತ್ತೆ. ಇವತ್ತು ರೋಟರಿ ಸಂಸ್ಥೆಯ ಅಧ್ಯಕ್ಷರಾಗಿ ರಘು ಅವರು ನನ್ನ ಅವಧಿ ಮುಗಿಯೋದ್ರೊಳಗಡೆ ಏನಾದ್ರು ಒಂದು ಒಳ್ಳೆ ಕೆಲಸವನ್ನ ಮಾಡೋಗ್ಬೇಕು ಅಂತೇಳಿ ಎಲ್ಲರ ಸಹಕಾರವನ್ನು ಪಡೆದು ಇವತ್ತೊಂದು ಡಯಾಲಿಸಿಸ್ ಸೆಂಟರ್ ಇವತ್ತೇನು ರೇಣುಕಾ ಆಸ್ಪತ್ರೆಯಲ್ಲಿ ಪ್ರಾರಂಭವನ್ನು ಮಾಡಿದರೆ, ಇವತ್ತಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ರೋಟರಿ ಮತ್ತೆ ಅಧ್ಯಕ್ಷರು, ಪದಾಧಿಕಾರಿಗಳ ದಾನಿಗಿಂತ ಹೆಚ್ಚಾಗಿ ಬಹುಶಃ ಮಲ್ಲಿಕಾರ್ಜುನ್ ಮತ್ತು ಅವರ ಶ್ರೀಮತಿ ನಾವೆಲ್ಲ ಒಂದ್ಸರಿ ಜೋರಾದ ಚಪ್ಪಾಳೆ ಮೂಲಕ.
ಬಹಳ ಕಷ್ಟ, ಎಂತೆಂತ ಕಷ್ಟಪಡ್ಬೇಕಾಗುತ್ತೆ ಗೊತ್ತಾ? ಇದೇ ಬೇರೆ ಇದರಲ್ಲಿ ಕೇಳಕ್ ಹೋಗಲ್ಲ ಅವರು, ಯಾಕೆಂದ್ರೆ ಮೊದಲೇ ಅವ್ರದ್ದು ಬಿಲ್ಲು ಸೊನ್ನೆಗೆ ಲೆಕ್ಕ ಇಲ್ಲ ಅಲ್ಲೆಲ್ಲ, ಅಷ್ಟು ಜೋರಾಗಿರುತ್ತೆ ಸೊನ್ನೆಗಳು. ನಮಗೆ ಏನೆಲ್ಲ ಕೇಳ್ತಾರೆ. ಇಷ್ಟು ಹೇಳಿ ಮಧುಗಿರಿನಲ್ಲಿ ನಾವು ನಡೆಸ್ತಾ ಇದ್ದೀವಿ, ಪ್ರತಿ ದಿವಸ 5-6 ಕೇಸ್ ಬರ್ತಾ ಇದೆ. We have 5 machines. It is also supported by Rotarians. I am proud of Rotarians, they are supported it and we are working along with that. And ನಾನೇನು ಹೇಳ್ತೀನಿ ಅಂದರೆ, ಕೊರಟಗೆರೆ ಜನತೆಗೆ ಮಾಧ್ಯಮದ ಮೂಲಕ ಕೇಳ್ಕೊಳ್ತೀನಿ, ಇದು ನಿಮ್ಮ ಆಸ್ತಿ, ನೀವು ನೋಡ್ಕೋಬೇಕು. ನಿಮ್ಮ ಆಸ್ಪತ್ರೆ, ಪೇಷಂಟ್ನ ಕರ್ಕೊಂಡ್ಬಂದ್ರೆ ನಿಮ್ಮ ಜವಾಬ್ದಾರಿ, ಬಾಗ್ಲ ಹತ್ರ ಬಿಟ್ಬಿಟ್ಟು ಹೋಗೋದಲ್ಲ, ಪೇಷಂಟ್ ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿನೇ. ಈಗ ಮಧುಗಿರಿನಲ್ಲಿ ಡಾಕ್ಟರ್ ಮಲ್ಲಿಕಾರ್ಜುನ್ ಊಟ ಕೊಡ್ತಾ ಇದ್ದೀವಿ, ಅವ್ರು ಬರುವಾಗಲೇ ಹಂಗೆ ಬರ್ತಾರೆ, ಇನ್ನು ಅವ್ರಿಗೆ ನಾನೇನು ಮಾಡಲಿ? ಸೊ we are ಊಟ ಎಲ್ಲ ಕೊಟ್ಟು ಅವರನ್ನು ನೋಡಿಕೊಂಡು ಅದು ಮಾಡಿ ವಾಪಸ್ ಕಳಿಸ್ಕೊಡ್ತಾ ಇದ್ದೀವಿ. ಇಲ್ಲೂ ಅದೇ ಥರ ಎಲ್ಲ ಚೆನ್ನಾಗಿ ನಡೆಯುತ್ತೆ. ನಾವೆಲ್ಲ ಇದ್ದೀವಿ. ನಾವು ಬರೀ ಇನಾಗ್ರೇಷನ್ ಮಾಡುವಂಥ ಸ್ವಾಮಿಗಳಲ್ಲ, we are practical ಸ್ವಾಮಿಗಳು. We follow Swami Vivekananda. Whatever we say, we do it, we will see that it has been done and put into practicality. So with this few words, ನನಗೆ ಭಾಳ ಸಂತೋಷ. ನಾವು ಪಾವಗಡದಲ್ಲಿ ನಾನು ಇದ್ವಿ ಅಷ್ಟೇ, ನಮ್ಮ ಆಶ್ರಮ ಇವತ್ತು ಪ್ರತಿ ದಿವಸ 4000 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಊಟ ಮಾಡ್ತಾ ಇದ್ದಾರೆ. ಆಶ್ರಮ ಇರೋದು ಪಾವಗಡದಲ್ಲೇ, ಅದು ನಡೀತಿರೋದು ಯೂನಿವರ್ಸಿಟಿನಲ್ಲಿ.
4,000 ಪ್ರತಿ ದಿವಸ ಲೆಕ್ಕ ಹಾಕೊಳ್ಳಿ. ಈವರೆಗೆ 8,60,000 ಊಟ ಮಾಡಿಸಿದ್ದೀವಿ. ನೀವು ಲೆಕ್ಕನೇ ಸಿಕ್ಕಿಲ್ಲ, ನಾನು ಹೇಳ್ತಾ ಇದ್ದೀನಿ. 8,60,000 ಜನ ಊಟ ಹಾಕಿದ್ದೀವಿ ಈವರೆಗೆ. ಖರ್ಚು ಎಷ್ಟಾಗಿದೆ ಅಂತ ಕೇಳಿದಾಗ ನಿಮ್ಗೆ ಗೊತ್ತಾಗತ್ತೆ, ನಾನು ಆಲ್ಮೋಸ್ಟ್ 4 ಕೋಟಿ ಮೇಲೆ ಖರ್ಚಾಗಿದೆ. ಬಟ್ ಅದು ಕೋಟಿ ಲೆಕ್ಕಕ್ಕಿಲ್ಲ, ಹೃದಯವಂತಿಕೆ ಲೆಕ್ಕಕ್ಕೆ. ಸಿದ್ಧಗಂಗಾ ಸ್ವಾಮಿಗಳು ಹಾಕೊಟ್ಟಿದ್ದ ದಾರಿನಲ್ಲಿ ನಾನು ನಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಅವರೇ ಈ ಜಿಲ್ಲೆಯಲ್ಲಿ ಅನ್ನದಾತರು, ಜ್ಞಾನದಾತರು, ಆಧ್ಯಾತ್ಮಿಕದ ಆ ಶಕ್ತಿಯನ್ನು ಕೊಡೋರು ಅವರೇ. ಅವರ ಹೆಸರಿನಲ್ಲಿ ಇವೆಲ್ಲ ನಡೆಸ್ತಾ ಇದ್ದೀವಿ. ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. I have special love, special concern for the paramedics and nurses and doctors. I know how difficult it is. Sir, ನಿಮ್ಗೆ ನಾನು thanks ಹೇಳ್ತೀನಿ.
ಏನು ಸೌಲಭ್ಯಗಳಿಂದ ಒದಗಿಸಿದ್ರು ಕೂಡ ಕೆಲವೊಂದು ಕಡೆ ತಲುಪಿಸೋದಕ್ಕೆ ಕಷ್ಟ ಆಗಂತ ಸಂದರ್ಭದಲ್ಲಿ ತಾವೇ ಮುತುವರ್ಜಿ ವಹಿಸಿ ಜವಾಬ್ದಾರಿಯನ್ನ ಹೊತ್ತು ಸಾರ್ವಜನಿಕರಿಗೆ ಒಂದು ಸೌಲಭ್ಯಗಳನ್ನ, ಎಸ್ಪೆಷಲಿ ಈಗ ಹೇಳ್ತಾ ಇದ್ರು ಡಯಾಲಿಸಿಸ್ ಅಂತ ಒಂದು ಕಷ್ಟಕರವಾದಂತ ಒಂದು ಆರೋಗ್ಯ ಸೌಲಭ್ಯವನ್ನು ನಮ್ಮ ಕೊರಟಗೆರೆಯಲ್ಲಿನೇ ಒದಗಿಸೋದಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ತುಂಬಾ ಕಷ್ಟ ಆದ್ರೂ ಕೂಡ ಅವ್ರು ಯಾರು ರೋಗಿಗಳಿರ್ತಾರೆ ಅವರಿಂದ ಯಾವುದೇ ಹಣವನ್ನು ಪಡೆಯದೆ ಅವರಿಗೆ ಒಂದು ಸೌಲಭ್ಯವನ್ನ ಕೊಡೋದಕ್ಕೆ ಪ್ರಯತ್ನ ಮಾಡ್ತಿರುವುದು ನಮ್ಮೆಲ್ಲರಿಗೂ ಕೂಡ ಖುಷಿ ವಿಚಾರ. ಅದರಲ್ಲಿ ಈಗ ನಾನೊಂದು ಹೇಳಕ್ ಇಷ್ಟಪಡ್ತೀನಿ, ಏನಂದ್ರೆ ಡಯಾಲಿಸಿಸ್ ಬಡವರಿಗೆ ಬರಲ್ಲ. ನಾನು ಬಹಳಷ್ಟು ನೋಡಿದೀನಿ, ಬಹಳಷ್ಟು ಕೇಸಲ್ಲಿ ನೋಡಿದಾಗ ಬಂದ್ರೂ ಡ್ರೈವರ್ಗಳಿಗೆ ಬರುತ್ತೆ. ಡ್ರೈವರ್ಗಳಿಗೆ ಮತ್ತೆ ಹೆಚ್ಚು ಅಂದ್ರೆ ಯಾರು ಫಿಸಿಕಲ್ ಆಕ್ಟಿವಿಟಿ ಇರೋದಿಲ್ಲ ಅಂಥವರಿಗೆ ಬರುತ್ತೆ. ಸೊ ನಾವೆಲ್ಲರೂ prevention is better than cure ಅನ್ನಂಗೆ ನಾವೆಲ್ಲರೂ ಏನು ಎಲ್ಲ ಆಲ್ಮೋಸ್ಟ್ ಯುವಕರಿದ್ದೀವಿ, ಹಿರಿಯರು ಕೂಡ ಇದ್ದಾರೆ. ಅದನ್ನ ಡಯಾಲಿಸಿಸ್ ಸ್ಥಿತಿಗೆ ಹೋಗ್ಲಾರ್ದಂಗೆ ತಡೆಯೋದಕ್ಕೆ ನಾವೇನು ಕ್ರಮ ವಹಿಸ್ಬೇಕು ಅದನ್ನೆಲ್ಲನೂ ಕೂಡ ನಾವು ಮನಗಾಣಬೇಕಾಗಿದೆ. ನಮ್ಮ ಆರೋಗ್ಯವನ್ನ ಕಾಪಾಡಿಕೊಂಡು ಸಮಾಜಕ್ಕೆ ನಾವೇನ್ ಕೊಡ್ಬೇಕು, ನಾವೇನು ಮಾಡ್ಬೇಕನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ನಾವೆಲ್ಲರೂ ಬದುಕಬೇಕಾಗಿದೆ. ಈಗಾಗ್ಲೇ ಇರ್ತಕ್ಕಂಥ ರೋಗಿಗಳ ಒಂದು ಅವರ ಆರೋಗ್ಯವನ್ನ ಸುಧಾರಣೆ ಮಾಡೋದಕ್ಕೆ ಏನ್ ಸ್ವಾಮೀಜಿಯವರು ಕೈ ಜೋಡಿಸಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವೆಲ್ಲರೂ ಕೂಡ ಈ ಸಹಕಾರ ಮಾಡಬೇಕು. ಈಗ ಸ್ವಾಮೀಜಿಯವರು ಹೇಳಿದರು, ಅವರ ಸಿದ್ದರಬೆಟ್ಟ ಮಠದಿಂದ 10 ಜನಕ್ಕೆ ನಾವು ಸ್ಪಾನ್ಸರ್ ಮಾಡ್ತೀವಿ ಅಂತ. ನನ್ನ ಕಡೆಯಿಂದ ವೈಯಕ್ತಿಕವಾಗಿ 5 ಜನಕ್ಕೆ ನಾನು ಎಷ್ಟಾಗುತ್ತೆ ಸ್ವಾಮೀಜಿ ಅಷ್ಟು ನಾನು ಮಂಜುನಾಥನಾಗಿ ಕೊಡೋದಕ್ಕೆ, ತಮ್ಮ ಮಠದ ಭಕ್ತನಾಗಿ ಕೊಡೋದಕ್ಕೆ, ನಾನು ಅಪೇಕ್ಷೆ ಪಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಯಾರಿಗೆ ಕೊಡ್ಬೇಕು ಅಂದ್ರೆ ಅಥವಾ ಟ್ರಾನ್ಸ್ಫರ್ ಮಾಡ್ಬೇಕಂದ್ರೆ.